ಬಸವಗೋಪಾಲ ಮಠ ಬಂಡಿಗಣಿ ಮಠದಲ್ಲಿ ನಾವು ಇವತ್ತಿನ ದಿವಸ ಈ ಸೋಮವಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅಪ್ಪಾಜಿಯವರ ಒಂದು ಮನದಿಚ್ಛೆಯಂತೆ ಎಲ್ಲ ದಾಸೋಹಗಳು ಮತ್ತು ಕಾರ್ಯಕ್ರಮಗಳು ಎಲ್ಲ ಎಲ್ಲ ಭಕ್ತರು ಕೂಡಿ, ಅಪಾರ ಭಕ್ತರು ಕೂಡಿ ನಡೆಸ್ಕೊಂಡು ಹೋಗ್ಬೇಕಂತ ಅಪ್ಪಾಜಿಯವರ ಒಂದು ಆಜ್ಞೆಯಂತೆ ನಾವೆಲ್ಲರೂ ಭಕ್ತರು ಒಂದ್ ಒಕ್ಕಟ್ಟಾಗಿ ಒಂದಾಗಿ ಈ ಸಂಪ್ರದಾಯವನ್ನು ಎಲ್ಲ ಒಂದು ದಾಸೋಹಗಳು ಮತ್ತು ಇನ್ನಿತರ ಕಾರ್ಯಕ್ರಮ ಚಟುವಟಿಕೆಗಳನ್ನು ಎಲ್ಲರೂ ಕೂಡಿ ಒಮ್ಮ- ಒಮ್ಮತದಿಂದ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ಎಂ ಆರ್ ತಳಗೇರಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಶ್ರೀ ಬಂಡಿಗಣಿ ದಾನೇಶ್ವರ ಅಪ್ಪಾಜಿಯವರು ಆಡು ಭಾಷೆಯಲ್ಲಿ ಬಂಡಿಗಣಿ ಮಹಾಸ್ವಾಮಿಗಳು ಎಂದು ಪ್ರಸಿದ್ಧಿ. ಭಕ್ತಿ ಪರಂಪರೆಯಲ್ಲಿ ಮುಂಚೂಣಿಯಲ್ಲಿದೆ. ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿರುವುದು ಸುಕ್ಷೇತ್ರ ಬಂಡಿಗಣಿ ಮಹಾಸ್ವಾಮಿಗಳ ಹೆಸರು. ಹೌದು ವೀಕ್ಷಕರೇ, ಬಂಡಿಗಣಿ ಶ್ರೀ ದಾನೇಶ್ವರಿ ಮಹಾಸ್ವಾಮಿಗಳು ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯರಾಗುತ್ತಾರೆ. ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪಾರ್ಥಿವ ಶರೀರ ಭಕ್ತರಿಗೆ ದರ್ಶನ ಪಡೆಯುವುದಕ್ಕೆ ಜಿಲ್ಲಾಡಳಿತ ಸುಭದ್ರದೊಂದಿಗೆ ವ್ಯವಸ್ಥೆ ಮಾಡಲಾಗುತ್ತದೆ. ಶ್ರೀಗಳ ಅಂತ್ಯಕ್ರಿಯೆ ವೀರಶೈವ ಲಿಂಗಾಯತ ಧರ್ಮ ವಿಧಿವಿಧಾನಗಳ ಪ್ರಕಾರ ಸಮಾಧಿ ಮಾಡಲಾಗುತ್ತದೆ. ಭಕ್ತಾದಿಗಳು ಜನಸಾಗರದಂತೆ ಐದು ಲಕ್ಷಕ್ಕಿಂತ ಅಧಿಕ ಭಕ್ತಾದಿಗಳು ಶ್ರೀಗಳ ಕೊನೆಯ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಕಣ್ಣೀರಿನ ಮಹಾಸಾಗರವೇ ಹರಿದು ಹೋಗುತ್ತದೆ. ಇದನ್ನೆಲ್ಲ ವೀಕ್ಷಿಸಿದ ರಾಜ್ಯದ ಜನರು ಮುಂದೆ ಬರೋದು ಒಂದೇ ಒಂದು ಪ್ರಶ್ನೆ, ಯಾರು ಈ ಮಹಾತ್ಮ ಸತ್ಪುರುಷ ಎಂದು. ನಮ್ಮ ಉತ್ತರ ಕರ್ನಾಟಕ ಜನರಿಗೆ ಆಲ್ಮೋಸ್ಟ್ ಗೊತ್ತಿದ್ದ ವಿಷಯ, ಆದರೆ ಬೇರೆ ರಾಜ್ಯಗಳಿಗೇನು ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ. ಯಾಕೆಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಶ್ರೀ ದಾನೇಶ್ವರಿ ಅಪ್ಪಾಜಿಯವರು ಅನ್ನ ಸಂತರ್ಪಣೆ, ಅನ್ನದಾಸೋಹ ಕಾರ್ಯಕ್ರಮವೆಂದು ಒಂದು ಪವಾಡ ಕಾಯಕವಾಗಿರುತ್ತದೆ. ತುಳಜಾಪುರ, ಪಂಡರಿಪುರ, ಶ್ರೀಶೈಲ, ಆನಂದಿ, ನಂದ್ಯಾಳ, ಆಂಧ್ರ, ಹುಲ ಹುಲಗಂಜಿ, ಗುಡ್ಡಾಪುರ ಹೀಗೆ ಇನ್ನೂ ಹಲವಾರು ರಾಜ್ಯಗಳಲ್ಲಿ ಪ್ರತಿ ವರ್ಷ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಮಾಡುತ್ತಾ ಬಂದಿರುತ್ತಾರೆ. ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲೂ ಬೆಳಗಾವಿ, ಬಾಗಲಕೋಟೆ, ಹುಕ್ಕೇರಿ, ಬಳ್ಳಾರಿ, ವಿಜಯನಗರ, ಬಿಜಾಪುರ, ಚಿಕ್ಕೋಡಿ, ರಾಯಚೂರು, ಚಿಂಚಲಿ, ಸೊಗಲ ಹಲವಾರು ಜಿಲ್ಲೆಗಳಲ್ಲಿ ಅನ್ನದಾಸೋಹ ಪ್ರವಚನ ಸಪ್ತಾಹ, ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಹೀಗೆ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಾ ಬಂದ ಮಹಾಪುರುಷ ಶ್ರೀ ದಾನೇಶ್ವರ ಅಪ್ಪಾಜಿಯವರು. ಹಾಗಂತ ಶ್ರೀ ದಾನೇಶ್ವರ ಅಪ್ಪಾಜಿಯವರು ಸರ್ಕಾರದಿಂದ ಯಾವುದೇ ನಾಯಕರಿಂದ ದೇಣಿಗೆ ಪಡೆದವರಲ್ಲ. ತಮ್ಮ ಸ್ವಂತ ಒಂದು ನೂರ ಎಂಬತ್ತು ಎಕರೆ ಜಮೀನಿನಲ್ಲಿ ಬರುವ ಆದಾಯ ಬೆಳೆಗಳಿಂದ ಅನ್ನದಾಸೋಹ ಕಾರ್ಯಕ್ರಮ ಮಾಡುತ್ತಾ ಬರುತ್ತಿದ್ದು, ಜೊತೆಗೆ ಎರಡು ಗೋಶಾಲೆ, ಎರಡು ನೂರ ಐವತ್ತು ಆಕಳುಗಳು, ನೂರಕ್ಕಿಂತ ಹೆಚ್ಚು ಎಮ್ಮೆ, ಹೋರಿ, ಎತ್ತು, ಮೂರು ನೂರು ಕುರಿಗಳು, ಒಂದು ನೂರ ಐವತ್ತು ಮೇಕೆಗಳು. ಇನ್ನೊಂದು ವಿಶೇಷವೇನೆಂದರೆ ಈ ಒಂದು ನೂರ ಎಪ್ಪತ್ತು ಎಕರೆ ಭೂಮಿಯಲ್ಲಿ ಎರಡು ಗೋಶಾಲೆ ಇದ್ದು, ಎಲ್ಲ ಕೆಲಸ ಕಾರ್ಯಗಳನ್ನು ಭಕ್ತರೇ ತಮ್ಮ ಸ್ವ ಇಚ್ಛೆಯಿಂದ ಯಾವುದೇ ಅಪೇಕ್ಷೆವಿಲ್ಲದೆ ಕಾರ್ಯನಿರ್ವಹಿಸುತ್ತಿದ್ದಾರೆ ಅನ್ನೋದೇ ಒಂದು ಕುತೂಹಲಕಾರಿ ಸಂಗತಿ. ಶ್ರೀ ಚಕ್ರವರ್ತಿ ದಾನೇಶ್ವರಿ ಅಭಿವೃದ್ಧಿ ಸೇವಾ ಸಂಘ ಎರಡು ದಾನೇಶ್ವರಿ ಅಪ್ಪಾಜಿಯವರ ಅಧ್ಯಕ್ಷತೆಯಲ್ಲಿ ಸಾಗುತ್ತದೆ. ಭಕ್ತರ ಮುಂದಾಳತ್ವದಲ್ಲಿ ಸಪ್ತಾಹ ಕಾರ್ಯಕ್ರಮಗಳು ನಡೆಯುತ್ತವೆ. ಒಟ್ಟು ಮಠದಲ್ಲಿ ಸೇವಾ ಮಾಡುವ ಭಕ್ತರು ಐದುನೂರಕ್ಕಿಂತ ಹೆಚ್ಚು ಜನರಿದ್ದಾರೆ. ಎರಡು ಪ್ರೈವೇಟ್ ಸ್ಕೂಲ್ಗಳಿದ್ದಾವೆ. ಒಂದು ಬಸವಗೋಪಾಲ ಶಿಕ್ಷಣ ಸಂಸ್ಥೆ ಸತ್ತಿಗೇರಿ ತೋಟ, ಇನ್ನೊಂದು ಸದ್ಗುರು ಬಸವಗೋಪಾಲ ಶಿಕ್ಷಣ ಸಂಸ್ಥೆ ಪರಮಾನಂದವಾಡಿ. ಪ್ರತಿ ಸೋಮವಾರಕ್ಕೊಮ್ಮೆ ಭಜನೆ, ಪ್ರಾರ್ಥನೆ, ಸಪ್ತಾಹ ಕಾರ್ಯಕ್ರಮ ನಡೆಯುತ್ತಿದ್ದು, ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಭಕ್ತರು ಮಠಕ್ಕೆ ಆಗಮಿಸುತ್ತಾರೆ. ದಾಸೋಹ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯುತ್ತದೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಇನ್ನು ಹೊರದೇಶದಲ್ಲಿರುವ ಭಕ್ತರಿದ್ದಾರೆ. ಎಷ್ಟೋ ಜನ ಭಕ್ತರು ಸರ್ಕಾರಿ ಹುದ್ದೆಯಲ್ಲಿದ್ದಾರೆ. ಅವರು ಕೂಡ ಪ್ರತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ದಿನದ ಇಪ್ಪತ್ನಾಲ್ಕು ಗಂಟೆ ಅನ್ನದಾಸೋಹ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಇನ್ನು ಶ್ರೀ ದಾನೇಶ್ವರಿ ಅಪ್ಪಾಜಿಯವರ ಪ್ರವಾಸಕ್ಕೆ ಹೊರಗೆ ಹೋಗೋದಕ್ಕೆ ಅಂತ ಹತ್ತೊಂಬತ್ತು ನೂರ ಎಂಬತ್ತರ ಮಾಡೆಲ್ ಒಂದು ಅಂಬಾಸಿಡರ್ ಮೊದಲನೇ ಕಾರು, ಎರಡನೇ ಕಾರು ಎರಡು ಸಾವಿರ ಐದರ ಮಾಡೆಲ್ ಸ್ಕಾರ್ಪಿಯೋ, ಮೂರನೆಯದು ಎಂ ಜಿ ಪವರ್ ಸ್ಟಾರ್ ಎರಡು ಸಾವಿರದ ಇಪ್ಪತ್ತೈದರ ಮಾಡೆಲ್ ಕಾರು.
ಮೂರು ಕೋಟಿ ಹೊರೆಯಾಗ ಹದಿನಾಲ್ಕು ಕೋಟಿ ಹೊರೆಯಾಗ.
ಹೀಗೆ ಮೂರು ಕಾರುಗಳಿದ್ದಾವೆ. ಇಂಥ ಸದ್ಗುಣ ತಾಯಿ ಹೃದಯ ಭಕ್ತಿ ಭಂಡಾರಿ ತ್ರಿಲೋಕ ಜ್ಞಾನಿ ಮಾನವರಾಗಿ ಹುಟ್ಟಿ ಮಾನವೀಯತೆ ಮೆರೆದು ಅನ್ನದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಹೆಸರು ಮತ್ತು ಉಸಿರು ಸೂರ್ಯಚಂದ್ರವರೆಗೆ ಭಕ್ತಾದಿಗಳ ಮನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಮಖಂಡಿ ತಾಲೂಕಿನಲ್ಲಿ ಬಂಡಿಗಣಿ ಶ್ರೀ ಗ್ರಾಮದಲ್ಲಿ ಸದಾ ಹಚ್ಚು ಹಸರಾಗಿ ಭಕ್ತಿ ಭಾವೈತಿಯಾಗಿ ಉಳಿಯಲೆಂದು Consumer Bharat News ಹಾರೈಸುತ್ತದೆ. Bureau report Pramod Talageri, K V Talageri, Consumer Bharat News, Bagalkot.
ಅವತಾರ ಸಿಕ್ಕಾಗ ಲೌಕಿಕ ಕರುಣ ಅದಕ್ಕಾಗಿ ನಾವು ನೀವು ಧ್ಯಾನ ಒಂದು ಮಾಡೋಣ. ಮಾಡಿಕೆ ಅಂದ್ರೆ ಮುಂದೆ ಹಾರಾಡು. ಧ್ಯಾನ ಒಂದೇ ಮಾಡ್ರಿ, ಮತ್ತೊಂದು ಏನು ಮಾಡಬೇಡ್ರಿ. ನಾಮಸ್ಮರಣೆಯಲ್ಲ ಸತತಿರ್ತಾನ ನಿಮ್ಮ ಹೃದಯದಾಗ, ನಿಮ್ಮ ಉಸುಲ್ನ್ಯಾಗ. ಇದಾಗ ಹೇಳತ್ತಿಲ್ಲ. ಮತ್ತೆ ಮೂರು ದೇವರ ನೀರ ತಲೆಗಳು ತೇರು ಉಸುಲ್ನ್ಯಾಗತ್ತಿನ. ನೀವು ಉಸುಲ್ ಆ ಕಡೆ ಹಚ್ಚಿದ್ರಿ ಅಂದ್ರ ಅವ್ರು ಕಾಣ್ತಾರು, ಉಸುಲ್ ಇಲ್ಲೇ ಹಚ್ಚಿದ್ರಿ ಅಂದ್ರ ಕಾಣಂಗಿಲ್ಲ. ಇಷ್ಟೇಳಿ ಎಲ್ಲರಿಗೂ ನಮಸ್ಕಾರ.
ಶಂಬರ್ ವರ್ಷದ ಬೆಳೆ ನಮ್ಮದೈತಿ, ಆದ್ರೆ ಪರಮಾತ್ಮನ ಅವತಾರ ಯುಗ ಯುಗಕ್ಕೊಮ್ಮೆ. ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಲ್ಲಿ ಬಹಳ ಆದಾಗ ಎತ್ತಿ ಪಂಡರನಾಥಾಗಿ ಬಂದ ನಂತರ ಅಂತ್ಯಕಾಲದಲ್ಲಿ ಪರಮಾತ್ಮನ ಪರಿಪೂರ್ಣ ಅವತಾರ. ಒಂದು ಬನ್ನಟ್ಟಿ ಮಠದಲ್ಲಿ ಹೇಳ್ದ ಅಪ್ಪಾಜಿಯವರು, ಕನ್ನಡದ ಮಠ ಗದ್ದೆ ನಡೀತಿತ್ತು, ಹೇಳಿದ್ರು ಏಳು ಸಾವಿರ ವರ್ಷ ಮತ್ತೆ ಎಷ್ಟೋ ನೂರು ಹೇಳ್ಯಾರ ನೆನಪಿಲ್ಲ ನನಗೆ. ಏಳು ಸಾವಿರ ವರ್ಷ ಮುಂದೆ ಪರಮಾತ್ಮನ ಅವತಾರ. ಕನ್ನಡ ಮಠದಾಗ ಹೇಳಿದ ಮಾತು ಅಪ್ಪಾಜಿಯವರಿಂದ ಹೇಳಿದ್ರು. ಏಳು ಸಾವಿರ ವರ್ಷ ನಂತರ ಎಷ್ಟೋ ನೂರು ಹೇಳಿದ್ರು, ಅದು ನೆನಪಿಲ್ಲ. ಏಳು ಸಾವಿರ ಆದ ನಂತರ ಐತಿ ಪರಮಾತ್ಮನ ಪರಿಪೂರ್ಣ ಅವತಾರ. ಇಷ್ಟ ಅಂತರೈತಿ ಅವತಾರ ನಂದು ಈಗ ತಿಳ್ಕೋರಿ ಅಂತ ಹೇಳಿ ಪರಿಪರಿಯಾಗಿ ಹೇಳಿದರು. ನಮೋ ಭಗವತಿ ದಾನೇಶ್ವರ ಈ ನಾಮದಲ್ಲಿ ಹತ್ತು ಅವತಾರದ ನಾಮ ಕೂಡ ಹತ್ತು ಅವತಾರದ ನಾಮ ಕೂಡ ಈ ನಾಮದಲ್ಲಿ ಅಷ್ಟ ಶಕ್ತಿಶಾಲಿ ನಾಮ ಪರಮಾತ್ಮ ನಮ್ಮ ನಿಮಗೆ ಕೊಟ್ಟ. ಇದು ಕಲಿಯುಗ ಉದ್ಧಾರ ಮಾಡುವ ನಾಮ. ನಾವು ಉದ್ಧಾರ ಆಗೋದು ಸರಳ ಐತಿ, ನಾವು ಎಲ್ಲರೂ ದೇವರಾಗೋದು ಸರಳ ಐತಿ. ಇಷ್ಟ ಮಾಡಿದ್ರ ಪರಮಾತ್ಮ ಹೇಳೋದು ಅಷ್ಟ ಮಾಡಿದ್ರ ಬಹಳ.
ನಮೋ ಭಗವತಿ.